ಮೇ ತಿಂಗಳ ಕರ್ಕಾಟಕ ರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ನಿಮಗೆ ಸಾಮಾನ್ಯಕ್ಕಿಂತ ಸ್ವಲ್ಪ ಉತ್ತಮವಾದಂತಹ ಫಲಿತಾಂಶಗಳನ್ನು ನೀಡಬಹುದು. ಮಂಗಳ ಗ್ರಹವು ಈ ತಿಂಗಳಲ್ಲಿ ದುರ್ಬಲ ಸ್ಥಿತಿಯಲ್ಲಿ ಇರುತ್ತದೆ. ಪರಿಣಾಮವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಂಬಂಧಿತ ಸಮಸ್ಯೆಗಳನ್ನು ಕೂಡ ಸಹಾಯ ಮಾಡಲು ಮಂಗಳ ಗ್ರಹ ಬರೋದಿಲ್ಲ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಯಶಸ್ವಿಯಾಗಬೇಕು ಅಂತ ಹೇಳಾದ್ರೆ ನಿಮ್ಮ ಕಠಿಣವಾದಂತಹ ಪರಿಶ್ರಮವೇ ಈ ತಿಂಗಳಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಹೆಚ್ಚಿನ ಪರಿಶ್ರಮವನ್ನು ನೀವು ಪಡಬೇಕು. ಹಿಂದೆಲ್ಲ ತಿಂಗಳಲ್ಲಿ ನೀವು ಹತ್ತು ರೂಪಾಯಿಗೆ ಶ್ರಮ ಪಟ್ಟರೆ ನಿಮಗೆ ಇಪ್ಪತ್ತೈದು ರೂಪಾಯಿ ಬರ್ತಾ ಇತ್ತು. ಆದ್ರೆ ಈ ತಿಂಗಳಲ್ಲಿ ಹಾಗಲ್ಲ. ನೀವು ಮೂವತ್ತು ರೂಪಾಯಿ ಶ್ರಮ ಪಟ್ಟರೆ ಅದಕ್ಕೆ ಮೂವತ್ತು ರೂಪಾಯಿ ಮಾತ್ರ ಲಾಭವಾಗತಕ್ಕಂಥ ಸಾಧ್ಯತೆಗಳು ಈ ತಿಂಗಳಲ್ಲಿ ಎದ್ದು ಬರ್ತದೆ. ಇನ್ನು ಶೈಕ್ಷಣಿಕ ದೃಷ್ಟಿಕೋನದಿಂದ ಮಿಶ್ರವಾದಂತಹ ಫಲವನ್ನ ಈ ತಿಂಗಳಲ್ಲಿ ನೀವು ಬರ್ತದೆ. ಮನೆಯಿಂದ ದೂರದಲ್ಲಿದ್ದು, ಅಂದ್ರೆ ಯಾವುದೋ ಒಂದು ರೂಮ್ ಮಾಡಿಕೊಂಡು ಅಥವಾ ಪಿ ಜಿಯಲ್ಲಿ ಇದ್ದುಕೊಂಡು ನೀವು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರಿ ಅಂತ ಹೇಳಾದ್ರೆ ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಸ್ವಲ್ಪ ಕಿರಿಕಿರಿ ಆಗತಕ್ಕಂಥ ಸಾಧ್ಯತೆಗಳು ಎದ್ದು ಕಂಡು ಬರುತ್ತದೆ. ಕೌಟುಂಬಿಕ ಸಮಸ್ಯೆಗಳಿಂದ ನಿಮ್ಮ ಮೇಲೆ ಒತ್ತಡವನ್ನ ಬೀಳತಕ್ಕಂತಹ ಸಾಧ್ಯತೆಗಳು ಎದ್ದಿರುತ್ತೆ. ಹಾಗಾಗಿ ನೀವು ಹೆಚ್ಚೆಚ್ಚು ರೀತಿಯಾದಂತಹ ಆ ಧ್ಯಾನವನ್ನ ಮಾಡತಕ್ಕಂಥದ್ದಾಗಿರಬಹುದು, ಅಥವಾ ಒಂದಷ್ಟು ಯೋಗ ಈ ರೀತಿಯಾದಂತಹ ವ್ಯಾಯಾಮಗಳನ್ನ ಮಾಡುವುದರಿಂದಲೂ ಕೂಡ ನಿಮಗೆ ಮನಸ್ಸು ಚಂಚಲವಾಗದೇನೆ ಹೊರಗಡೆ ಇದ್ದವರಿಗೆ ಒಂದು ಒಳ್ಳೆ ರೀತಿಯಾಗಿ ಅಧ್ಯಯನ ಮಾಡಲಿಕ್ಕೆ ಈ ತಿಂಗಳು ಒಳ್ಳೆ ಅವಕಾಶವನ್ನ ಮಾಡಿಕೊಡುತ್ತೆ. ಇನ್ನು ಈ ತಿಂಗಳು ಐದನೇ ಮನೆಯ ಅಧಿಪತಿಯಾದಂತಹ ಮಂಗಳನು ದುರ್ಬಲ ಸ್ಥಿತಿಯಲ್ಲಿರೋದ್ರಿಂದ ಇದು ಸಾಮಾನ್ಯವಾದಂತಹ ಪರಿಸ್ಥಿತಿಯಾಗಿ ನಿಮ್ಮ ಕುಟುಂಬದಲ್ಲಿ ಕಂಡು ಬರ್ತದೆ. ಆದರೆ ತಿಂಗಳ ಮೊದಲಾರ್ಧದಲ್ಲಿ ಉತ್ತಮ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ದುಃಖ ಪಡುವಂಥದ್ದಿಲ್ಲ. ಆಮೇಲೆ ಗುರುವಿನ ಸ್ಥಾನ, ಐದನೇ ಮನೆಯಲ್ಲಿರತಕ್ಕಂಥ ಗುರು ಒಳ್ಳೆಯ ಅಂಶವನ್ನ ಕುಟುಂಬದ ಮೇಲೆ ಬೀರ್ತಾನೆ. ಇನ್ನು ವೈವಾಹಿಕ ಜೀವನದ ಸಂತೋಷದ ಫಲಿತಾಂಶಗಳನ್ನ ಈ ತಿಂಗಳಲ್ಲಿ ನೀವು ಹೆಚ್ಚೆಚ್ಚು ಅತ್ಯುತ್ತಮವಾಗಿ ಅನುಭವಿಸುತ್ತೀರಾ. ಗುರುವಿನ ಸಂಚಾರವು ತಿಂಗಳ ಮೊದಲ ಭಾಗದಲ್ಲಿ ಲಾಭದ ಮನೆಯಲ್ಲಿ ಇರ್ತಾನೆ. ಹಾಗಾಗಿ ಮನೆಯವರೆಲ್ಲ ಸೇರಿಕೊಂಡು ಯಾವ್ದಾದ್ರು ಒಂದು ಹೊಸದಾದಂತಹ ಬಿಸ್ನೆಸ್ ಮಾಡಬೇಕು, ಪಾರ್ಟ್ನರ್ಶಿಪ್ ಮೇಲೆ ಮಾಡಬೇಕು, ಅದೆಲ್ಲ ಒಂದು ಒಳ್ಳೆ ರೀತಿಯಾದಂಥ ಸಮಯ. ಹಾಗಾಗಿ ಹಣವನ್ನು ಕೂಡ ಉತ್ತಮವಾಗಿ ನೀವು ಗಳಿಸ್ತೀರಾ. ಆರೋಗ್ಯ ದೃಷ್ಟಿಕೋನದಿಂದ ಮೇ ತಿಂಗಳಲ್ಲಿ ನಿಮಗೆ ಸ್ವಲ್ಪ ದುರ್ಬಲವಾದಂತಹ ಫಲಿತಾಂಶಗಳು ಬರಬಹುದು. ದೇಹದಲ್ಲಿ ಉಷ್ಣತೆಯಲ್ಲಿ ಏರುಪೇರಾಗತಕ್ಕಂಥದ್ದು, ಜ್ವರ, ಕೆಮ್ಮು, ಶೀತಗಳ ಸೇರಿದಂತಹ ಹಲವಾರು ರೋಗ ಲಕ್ಷಣಗಳು ನಿಮಗೆ ಕಂಡು ಬರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡತಕ್ಕಂಥದ್ದು ಈ ಒಂದು ವಿಶೇಷವಾದಂತಹ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಫಲವನ್ನ ಕೊಡುತ್ತೆ. ಹಾಗಾಗಿ ಮೇ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗ್ಲಿ. ನಮಸ್ಕಾರ.